isreal ದೇಶವು ಮೂರು ರೀತಿಯ ಗುಪ್ತಚರ ಸಂಸ್ಥೆಯನ್ನು ಹೊಂದಿದೆ. aman ಎನ್ನುವುದು ಮಿಲಿಟರಿ ಗುಪ್ತಚರ ಸಂಸ್ಥೆಯಾಗಿ ಮತ್ತು shinbet ಎನ್ನುವುದು ಆಂತರಿಕ ಭದ್ರತೆಯಾಗಿ, ಜೊತೆಗೆ mossad ಎನ್ನುವುದು ಗುಪ್ತಚರ ಸಮುದಾಯದ ಪ್ರಮುಖ ಘಟಕಗಳಲ್ಲಿ ಒಂದಾಗಿದೆ. ಇನ್ನು ಜಗತ್ತಿನ ಶ್ರೇಷ್ಠ ಗುಪ್ತಚರ ಸಂಸ್ಥೆಗಳಲ್ಲಿ mossad ಕೂಡ ಒಂದು. ಗುಪ್ತಚರ ಸಂಗ್ರಹಣೆ, ರಹಸ್ಯ ಕಾರ್ಯಾಚರಣೆಗಳು ಮತ್ತು ಭಯೋತ್ಪಾದನೆ ನಿಗ್ರಹದ ಜವಾಬ್ದಾರಿಯನ್ನು mossad ಹೊಂದಿದೆ. ಅದರ ನಿರ್ದೇಶಕರು ನೇರವಾಗಿ ಪ್ರಧಾನಿಗೆ ಮಾತ್ರ ಉತ್ತರಿಸುತ್ತಾರೆ. ಸುಮಾರು 7,000 ಜನರನ್ನ ನೇಮಿಸಿಕೊಂಡಿರುವ mossad ವಿಶ್ವದ ಅತಿದೊಡ್ಡ ಬೇಹುಗಾರಿಕೆ ಏಜೆನ್ಸಿಗಳಲ್ಲಿ ಒಂದಾಗಿದೆ. ಈ ಸಂಸ್ಥೆಯು ವಿವಿಧ ಸ್ಥಳಗಳಲ್ಲಿ ಅನೇಕ ಹತ್ಯೆಯ ಸಂಚುಗಳಲ್ಲಿ ಭಾಗಿಯಾಗಿದೆ ಎಂದು ಆರೋಪಿಸಲಾಗಿದೆ. mossad ಅರಬ್ ಮತ್ತು ಇತರ ರಾಷ್ಟ್ರಗಳಲ್ಲಿ ಹಲವಾರು ಇಸ್ರೇಲಿ ರಹಸ್ಯ ಏಜೆಂಟ್ಗಳನ್ನು ನಿರ್ವಹಿಸುತ್ತದೆ. ಎಲಿ ಕೊಹೆನ್ ಇವುಗಳಲ್ಲಿ ಅತ್ಯಂತ ಪ್ರಸಿದ್ಧರು. ಈಜಿಪ್ಟ್ ಮೂಲದ ಯಹೂದಿಯಾಗಿದ್ದಾರೆ. ಉದ್ಯಮಿಯಂತೆ ನಟಿಸುವ ಮೂಲಕ ಸಿರಿಯನ್ ಸರ್ಕಾರದ ಅತ್ಯುನ್ನತ ಶ್ರೇಣಿಯಲ್ಲಿ ನುಸುಳಿ 1965ರಲ್ಲಿ ಪತ್ತೆ ಹಚ್ಚಿ ಮರಣದಂಡನೆಗೆ ಒಳಗಾಗಿದ್ದರು. mossad ಮತ್ತು ಅದರ ಕಾರ್ಯಕರ್ತರು ಇಸ್ರೇಲ್ನ ಶತ್ರುಗಳು ಮತ್ತು ವಿದೇಶದಲ್ಲಿ ವಾಸಿಸುವ ಮಾಜಿ ನಾಜಿ ಯುದ್ಧ ಅಪರಾಧಿಗಳ ವಿರುದ್ಧ ರಹಸ್ಯ ಕಾರ್ಯಾಚರಣೆಗಳನ್ನು ಮಾಡಿದ್ದಾರೆ. ಅಲ್ಲದೆ ಅರಬ್ ಗೆರಿಲ್ಲಾ ನಾಯಕರನ್ನ ಪತ್ತೆ ಹಚ್ಚಿ ಹತ್ಯೆ ಮಾಡಿದರು. 1972ರ ಮ್ಯೂನಿಚ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಇಸ್ರೇಲಿ ಕ್ರೀಡಾಪಟುಗಳ ಹತ್ಯಾಕಾಂಡ ಮತ್ತು mossad ಯುರೋಪ್, ಮಧ್ಯಪ್ರಾಚ್ಯ ಮತ್ತು ಉತ್ತರ ಆಫ್ರಿಕಾದಲ್ಲಿ ಪ್ಯಾಲೆಸ್ಟೀನಿಯನ್ ನಾಯಕರ ಹಲವಾರು ಹತ್ಯೆಗಳೊಂದಿಗೆ ಇದು ಸಂಬಂಧ ಹೊಂದಿದೆ. ಇದಿಷ್ಟು mossad ಗುಪ್ತಚರ ಸಂಸ್ಥೆಯ ಮಾಹಿತಿಯಾಗಿತ್ತು. mossad ಗುಪ್ತಚರ ಸಂಸ್ಥೆಯ ಪ್ರಮುಖ ಅಂಶಗಳು. mossad isreal ರಾಜ್ಯದ ರಾಷ್ಟ್ರೀಯ ಗುಪ್ತಚರ ಸಂಸ್ಥೆಯಾಗಿದೆ. aman ಎಂಬುದು ಮಿಲಿಟರಿ ಗುಪ್ತಚರ ಸಂಸ್ಥೆಯಾಗಿ ಮತ್ತು shinbet ಎನ್ನುವುದು ಆಂತರಿಕ ಭದ್ರತೆಯಾಗಿ, ಜೊತೆಗೆ mossad ಗುಪ್ತಚರ ಸಮುದಾಯದ ಪ್ರಮುಖ ಘಟಕಗಳಲ್ಲಿ ಒಂದಾಗಿದೆ. ಗುಪ್ತಚರ ಸಂಗ್ರಹಣೆ, ರಹಸ್ಯ ಕಾರ್ಯಾಚರಣೆಗಳು ಮತ್ತು ಭಯೋತ್ಪಾದನೆ ನಿಗ್ರಹದ ಜವಾಬ್ದಾರಿಯನ್ನ mossad ಹೊಂದಿದೆ. mossad ಅರಬ್ ಮತ್ತು ಇತರ ರಾಷ್ಟ್ರಗಳಲ್ಲಿ ಹಲವಾರು ಇಸ್ರೇಲಿ ರಹಸ್ಯ ಏಜೆಂಟ್ಗಳನ್ನು ನಿರ್ವಹಿಸುತ್ತದೆ. ಎಲಿ ಕೊಹೆನ್ ಇವುಗಳಲ್ಲಿ ಅತ್ಯಂತ ಪ್ರಸಿದ್ಧರು. mossad ಮತ್ತು ಅದರ ಕಾರ್ಯಕರ್ತರು ಇಸ್ರೇಲ್ನ ಶತ್ರುಗಳು ಮತ್ತು ವಿದೇಶದಲ್ಲಿ ವಾಸಿಸುವಂತಹ ಮಾಜಿ ನಾಜಿ ಯುದ್ಧ ಅಪರಾಧಿಗಳ ವಿರುದ್ಧ ರಹಸ್ಯ ಕಾರ್ಯಾಚರಣೆಗಳನ್ನು ಮಾಡಿದ್ದಾರೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.